ಸಮಾಜದಲ್ಲಿ ಆದರ್ಶಪ್ರಾಯವಾದ ಜೀವನವನ್ನ ಮಾಡುತ್ತಿರ್ತಕ್ಕಂಥ ಸಾಧಕರನ್ನ ಪರಿಚಯಿಸುವ ಸಮುದಾಯ ಟಿವಿ ಮತ್ತೊಬ್ಬ ಸಾಧಕರನ್ನ ನಿಮಗೆ ನನಗೆ ಬಡತನ ಇದೆ, ನಾನು ಶೋಷಿತ ವರ್ಗ ಅಂತ ಹೇಳಿ ನೊಂದ್ಕೊಂಡು ಅಕ್ರಮ ಮಾಡೋದ್ರಾಗಿ ಬಾಬಾ ಸಾಹೇಬರ ಸಂವಿಧಾನದ ಆಶಯದಂತೆ ಜ್ಞಾನವನ್ನು ಬೆಳೆಸ್ಕೊಂಡು ಪರೀಕ್ಷೆಗಳನ್ನ ಬರೆದು ಮುಂದೆ ಬಂದು ನಾಲ್ಕಾರು ಜನಕ್ಕೆ ಸಹಾಯ ಮಾಡಬೇಕು ಅಂತ ಮಹನೀಯರು ನಮ್ಮೊಂದಿಗಿದ್ದಾರೆ.
ನಾನು ಹಿಂದುಳಿದವನು, ನನಗಿಲ್ಲಪ್ಪ, ನನಗೆ ಪ್ರಿವಿಲೇಜಸ್ ಇಲ್ಲ, ನನಗೆ ಕೀಳ ನೋಡ್ತೀರ ಅನ್ನೋದನ್ನ ಆ ರೀತಿ ಫೀಲಿಂಗನ್ನು ಬಿಡಬೇಕು.
santhosh kumar ಸರ್.
ಆಯ್ತಾ? ಹಾರ್ಡ್ ವರ್ಕ್ ಮಾಡಿ, ಹೌದಾ, ಉನ್ನತವಾದ ಸ್ಥಾನಕ್ಕೆ ಬರ್ರಿ. ಯಾವುದೇ ಮೇ ಸಮಾಜದ ಉನ್ನತ ಜಾತಿಯವರು ಸಹಿತ ರೆಸ್ಪೆಕ್ಟ್ ಕೊಡ್ತಾರೆ, ಯಾರೇ ಇಲ್ಲಿ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಹೌದಾ? ಹಾಗಾಗಿ ನಮ್ಮವರು ಆ ರೀತಿ ಕೀಳರಿಮೆನ ಬಿಡಬೇಕು. ಪ್ರಾಪರ್ ಆಗಿ ಯಾವ ರೂಟಲ್ಲಿ ಯಾವ ರೀತಿ ಕಷ್ಟಪಡ್ಬೇಕು, ಯಾವ ರೂಟಲ್ಲಿ ಹೆಂಗ್ ರೀಚ್ ಆಗ್ಬೇಕು ಅನ್ನೋದನ್ನ ತಿಳ್ಕೊಂಡು ಉನ್ನತ ಸ್ಥಾನಕ್ಕೆ.
ಸಮಾಜದಲ್ಲಿ ಆದರ್ಶಪ್ರಾಯವಾದ ಜೀವನವನ್ನ ಮಾಡುತ್ತಿರ್ತಕ್ಕಂಥ ಸಾಧಕರನ್ನ ಪರಿಚಯಿಸುವ ಸಮುದಾಯ ಟಿವಿ ಮತ್ತೊಬ್ಬ ಸಾಧಕರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಅವರೀಗ ಬೆಂಗಳೂರು ನಗರದ ನಮ್ಮ ಮಾಗಡಿ police ಠಾಣೆಯ ಒಂದು traffic ವಿಭಾಗದಲ್ಲಿ ಅವರು ವೃತ್ತ ನಿರೀಕ್ಷಕರಾಗಿದ್ದರು. ಇವಾಗ ಮೈಸೂರಿನ ವಿಶೇಷವಾದಂತಹ ಮೈಸೂರು ದಸರಾ ಏನಿದೆ ಅದರ ವಿಶೇಷವಾದ ಕರ್ತವ್ಯ ಮಾಡಲಿಕ್ಕೆ ಮೈಸೂರಿಗೆ ಬಂದಿದ್ದಾರೆ. ಅವರ ವಿಶೇಷತೆ ಮತ್ತೊಂದು ಏನು ಗೊತ್ತಾ? ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬಹಳ ಕಷ್ಟಗಳನ್ನು ಅನುಭವಿಸಿ ಉನ್ನತವಾದಂತಹ ಒಂದು ಮೌಲ್ಯಗಳನ್ನು ಇಟ್ಕೊಂಡು ಜ್ಞಾನವಂತರಾಗಿ ಇವತ್ತು ಸರ್ಕಾರದಲ್ಲಿ ಜನಸೇವೆ ಮಾಡುವಂತಹ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಇದೆಲ್ಲ ಕೂಡ ಯುವಕರಿಗೆ ಆದರ್ಶಪ್ರಾಯ. ಪ್ರತಿಯೊಬ್ಬರು ನನಗೆ ಬಡತನ ಇದೆ, ನಾನು ಶೋಷಿತ ವರ್ಗ ಅಂತ ಹೇಳಿ ನೊಂದ್ಕೊಂಡು ಅಕ್ರಮ ಮಾಡೋದಕ್ಕಿಂತ ಜ್ಞಾನವಂತರಾಗಿ ಬಾಬಾ ಸಾಹೇಬರ ಸಂವಿಧಾನದ ಆಶಯದಂತೆ ಜ್ಞಾನವನ್ನು ಬೆಳೆಸ್ಕೊಂಡು ಪರೀಕ್ಷೆಗಳನ್ನು ಬರೆದು ಮುಂದೆ ಬಂದು ನಾಲ್ಕಾರು ಜನಕ್ಕೆ ಸಹಾಯ ಮಾಡಬೇಕು ಅಂಥ ಮಹನೀಯರು ನಮ್ಮೊಂದಿಗಿದ್ದಾರೆ. santhosh kumar ಸರ್ ಬಹಳ ಕನ್ನಡ ಪ್ರೇಮಿ, ನಮ್ಮ ಭಾರತದ ಸಂಸ್ಕೃತಿಯ ಪ್ರೇಮಿ. ಮೊನ್ನೆ ಅವ್ರನ್ನ ಮಾತನಾಡಿಸಿ ಅವರಿಂದ ಒಂದು ಹಿತನುಡಿಗಳನ್ನ ಕೇಳಿ ಪಡ್ಕೊಳ್ಳೋಣ. ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ, ನಮ್ಮ ಸಮಾಜದ ನಮ್ಮ ಬಂಧುವರ್ಗ ವರ್ಗದವರಿಗೆ ನಮಸ್ಕಾರಗಳು. ಅದೇ ರೀತಿ ಸಮುದಾಯ ಟಿವಿಯ ಶ್ರೀಯುತ ಅಂಜನ್ ಕುಮಾರ್ ಅವ್ರಿಗೂ ಸಹಿತ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಅವ್ರ ಮುಖಾಂತರ ನಾನು ನಮ್ಮ ಸಮಾಜದವರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ಸಮಾಜದವರಿಗೆ ಒಂದೆರಡು ನನ್ನ ಅನುಭವದ ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೋಸ್ಕರ ಭಾಳ ಖುಷಿ ಪಡ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಹೆಸರು ಡಿ santhosh kumar ಅಂತ. ನಾನು ಮಾಗಡಿ ರಸ್ತೆ ಸಂಚಾರಿ police ಠಾಣೆ ಬೆಂಗಳೂರು ನಗರದಲ್ಲಿ ಎರಡು ವರ್ಷದಿಂದ ಬೆಂಗಳೂರು police inspector ಅಂತ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಇಲ್ಲಿ ವಿಶೇಷ ಕರ್ತವ್ಯಕ್ಕೆ ನಾನು ಮೈಸೂರಿಗೆ ಬಂದೀನಿ. ಮೈಸೂರು ನನಗೆ ಯಾವತ್ತೂ ಸಹಿತ ಫೇವ್ರೆಟ್ ಸ್ಪಾಟ್. ಯಾಕಂತಂದ್ರೆ ಇಲ್ಲಿದ್ದಂತಹ ಕಲ್ಚರ್ ಆಗಿರ್ಬೋದು, ಇಲ್ಲಿ ಇಲ್ಲಿ ಇಲ್ಲಿದ್ದಂತಹ heritage, royal related properties, okay, ಇಲ್ಲಿ ಮತ್ತು ಆಮೇಲೆ ಪ್ರತಿ ಒಂದು dasara ಟೈಮಲ್ಲಿ ನಡೆಯುವಂತಹ ಏನು ಲೈಟಿಂಗ್ಸ್ ಆಗಿರ್ಬೋದು, ವಿವಿಧವಾದಂಥ ಚಟುವಟಿಕೆ ಕಾರ್ಯಕ್ರಮಗಳು, ಇದು ನನ್ನ ಕರ್ತವ್ಯ ಜೊತೆಗೆ ಈ ಕಾರ್ಯಕ್ರಮ ಈ ಬಂದೋಬಸ್ತ್ ಮಾಡೋದು ನನಗೆ ಭಾಳಷ್ಟು ಖುಷಿ ಕೊಡುವಂಥ ಸಂಗತಿ. ಹಾಗಾಗಿ ನಾನು ಈ ಬಂದೋಬಸ್ತಿಗೆ ಕೇಳಿಸ್ಕೊಂಡು ಇಲ್ಲಿ ಬಂದೋಬಸ್ತನ್ನು ನಾನು ಮಾಡ್ತಾ ಇದ್ದೀನಿ, ಖುಷಿ ವಿಚಾರ. ಅದ್ರ ಜೊತೆಗೆ ನಾನು ಮಾಗಡಿ ರಸ್ತೆ ಸಂಚಾರಿ ಠಾಣಾ inspector ಆಗಿರೋದ್ರಿಂದ ನನ್ನ ಜೂರಿಡಿಕ್ಷನ್ ಬರುವಂತಹ ಜೆ ಜೆ ನಗರ, ಜೆ ಜೆ ನಗರದಲ್ಲಿ ಕೊಲ್ಲಾಪುರದ ಅಮ್ಮ ಅಂತ ಅಂದ್ಬಿಟ್ಟು ಟೆಂಪಲ್ ಇದೆ. ಆ ಟೆಂಪಲ್ಗೆ ನನ್ನ ಸ್ನೇಹಿತ ಜನಾರ್ದನ್ ಅವರು, ನನ್ನ ಸ್ನೇಹಿತರಾದ ಜನಾರ್ದನ್ ಅವರು ಆ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಆ ಟೆಂಪಲ್ಗೆ ಪ್ರತಿ dasara ಟೈಮಲ್ಲಿ ಹೋಗಿ ಪೂಜೆ ಮಾಡಿಸಿ ದೇವರಿಗೆ ಆಶೀರ್ವಾದನ ಪಡ್ಕೊಂಡು ಬರ್ತಾ ಇದ್ದೆ. ಆದ್ರೆ ಇವತ್ತು ಆ ನಮ್ಮ ಅಂಜನ್ ಕುಮಾರ್ ಅವ್ರ ಜೊತೆ ಡಿಸ್ಕಸ್ ಮಾಡೋ ಟೈಮಲ್ಲಿ ಹೇಳಿದ್ರು, ನಮ್ಮ ಪೂರ್ವಿಕರು ಅಲ್ಲಿ ತಮ್ಮ ಒಂದು ಅಸ್ತಿತ್ವನ ಪಡೆಯೋದಕ್ಕೋಸ್ಕರ ಯಾವ ರೀತಿ ಹೋರಾಟ ಮಾಡಿದಾರೆ ಅನ್ನೋದು ಆ ಇತಿಹಾಸ ಕೇಳಿ ನನಗಂತೂ ಬಹಳ ಪುಳಕಿತನಾದೆ, ರೋಮಾಂಚನ ಆಯ್ತು ನನಗೆ. ಅಷ್ಟರ ಮಟ್ಟಿಗೆ ಅಲ್ಲಿ ನಮ್ಮ ಹಿರಿಯಕರು ಎಲ್ಲ ಹೋರಾಟ ಮಾಡಿದ್ದಕ್ಕೋಸ್ಕರ ಬಹಳ ಖುಷಿ ವಿಚಾರ. ಸೊ ಅದೇ ರೀತಿ ನಮ್ಮ ಸಮಾಜದವರಿಗೆ ಒಂದು ಒಂದೆರಡು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ, ಕೇಳಿ. ಟ್ಯಾಲೆಂಟ್ ಆಗಿರ್ಬೋದು ಅಥವಾ ಹಾರ್ಡ್ ವರ್ಕ್ ಆಗಿರ್ಬೋದು, ಯಾವುದೇ ಒಂದು ಕಮ್ಯುನಿಟಿಗೆ ಸೀಮಿತವಲ್ಲ. ಯಾರೇ ಆಗಿರಲಿ ಅವರು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಚೆನ್ನಾಗಿ ವಿದ್ಯಾಭ್ಯಾಸ ತಗೊಂಡು ಯಾವುದೇ ಒಂದು ಸ್ಥಾನದಲ್ಲಿ ಉನ್ನತವಾದ ಸ್ಥಾನಕ್ಕೆ ಬರುವಂಥ ಸಾಧ್ಯತೆಗಳು ಬಹಳ ಇದೆ. ನಾನು ಹಿಂದುಳಿದವನು, ನನಗೆ ಇಲ್ಲಪ್ಪ, ನನಗೆ ಪ್ರಿವಿಲೇಜಸ್ ಇಲ್ಲ, ನನಗೆ ಕೀಳ ನೋಡ್ತೀರ ಅನ್ನೋದನ್ನ ಆ ರೀತಿ ಫೀಲಿಂಗನ್ನು ಬಿಡಬೇಕು, ಆಯ್ತಾ? ಹಾರ್ಡ್ ವರ್ಕ್ ಮಾಡಿ, ಹೌದಾ, ಉನ್ನತವಾದ ಸ್ಥಾನಕ್ಕೆ ಬರ್ರಿ. ಯಾವುದೇ ಮೇ ಸಮಾಜದ ಉನ್ನತ ಜಾತಿಯವರು ಸಹಿತ ರೆಸ್ಪೆಕ್ಟ್ ಕೊಡ್ತಾರೆ, ಯಾರೇ ಇಲ್ಲಿ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಹೌದಾ? ಹಾಗಾಗಿ ನಮ್ಮವರು ಆ ರೀತಿ ಕೀಳರಿಮೆನ ಬಿಡಬೇಕು. ಪ್ರಾಪರ್ ಆಗಿ ಯಾವ ರೂಟಲ್ಲಿ ಯಾವ ರೀತಿ ಕಷ್ಟಪಡ್ಬೇಕು, ಯಾವ ರೂಟಲ್ಲಿ ಹೆಂಗ್ ರೀಚ್ ಆಗ್ಬೇಕು ಅನ್ನೋದನ್ನ ತಿಳ್ಕೊಂಡು ಉನ್ನತ ಸ್ಥಾನಕ್ಕೆ ಬರ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಅಂಜನ್ ಕುಮಾರ್ ಅವರು ಸಮುದಾಯ ಟಿವಿ ಅವರು ನಮಗೊಂದು ಅವಕಾಶ ಕೊಟ್ಟರು ನಮಗೆ ಮಾತಾಡೋದಕ್ಕೋಸ್ಕರ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ಸರ್, ತಮ್ಮ ಅಮೃತ ನುಡಿಗಳು ಇನ್ನೂ ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸತ್ತೆ, ಆದ್ರೂ ಕೂಡ ಒಂದು ವಿಶೇಷವಾಗಿರ್ತಾರೆ. ವೀಕ್ಷಕರೇ, ಬೆಂಗಳೂರಿನ ಜೆ ಜೆ ಆರ್ ನಗರದ ದಕ್ಷಿಣ ವಿಭಾಗದಲ್ಲಿರ್ತಕ್ಕಂಥ ಓಬ್ಲೇಶ್ ಕಾಲೋನಿಯಲ್ಲಿ ಕೊಲ್ಲಾಪುರಮ್ಮ ದೇವಾಲಯದ ಒಂದು ವಿಶೇಷವಾದಂತಹ ಆಹ್ವಾನಿತರು, ಭಕ್ತರು ಅಂತಾನೆ ಹೇಳ್ಬೋದು ಸಾಹೇಬ್ರು. ಅಲ್ಲಿ ಪ್ರತಿ ವರ್ಷನೂ ಬರ್ತಾ ಇದ್ರು. ಈಗ ಸಾಂಸ್ಕೃತಿಕ ನಗರದ ವಿಶೇಷ dasara ಕರ್ತವ್ಯದಲ್ಲಿ ಇದ್ರು ಕೂಡ ಅಲ್ಲಿ ಕೊಲ್ಲಾಪುರಮ್ಮ ದೇವಸ್ಥಾನದಕ್ಕೆ ಅವ್ರಿಗಿರ್ತಕ್ಕಂತಹ ಅಭಿಮಾನ ಭಕ್ತಿಯನ್ನ ಇಲ್ಲಿಂದನೇ ವ್ಯಕ್ತಪಡಿಸಿದ್ದಾರೆ. ನೋಡಿ, ಎಷ್ಟು ಹೆಮ್ಮೆ ಅನ್ಸತ್ತಲ್ಲ. ನಾವು ಅಲ್ಲೇ ಇದ್ದಂಥವ್ರು ಅಂತಹ ದೇವಾಲಯಗಳಿಗೆ ಹೋಗ್ಬೇಕು, ಅಲ್ಲಿನ ಆಚರಣೆಗಳನ್ನ ಪಾಲಿಸ್ಬೇಕು ಅಂತ ಹೇಳ್ತಾ ಸಾಹೇಬ್ರನ್ನ ಮತ್ತೊಂದು ಪ್ರಶ್ನೆ ಕೇಳೋಣ ಬನ್ನಿ. ಸಾಹೇಬ್ರೆ, ಈಗ ತಾವು ಅಷ್ಟೇ ಅಲ್ಲದೆ ಮೇಡಮ್ ಅವರು ಕೂಡ ಉನ್ನತ ಹುದ್ದೆಯಲ್ಲಿ ಹುದ್ದೆ ಇದ್ದು ಆದರ್ಶ ಮಹಿಳೆ ಅಂತ ಹೇಳಿ ಪ್ರೂವ್ ಮಾಡಿದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಹೆಮ್ಮೆಯ ಮಾತುಗಳು. ಯಾಕಂದ್ರೆ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಶೋಷಿತ ಹೆಣ್ಣು ಮಕ್ಕಳು ಅಂತ ಅನ್ಕೊಂಡು ಹಿಂದೆ ಉಳ್ಕೊಳ್ಳೋ ಬದಲು ಅವ್ರನ್ನೂ ಕೂಡ ಆದರ್ಶವಾಗಿ ತಗೊಂಡು ಸಾಧನೆ ಮಾಡಬೇಕು ಅನ್ನೋದಕ್ಕೆ ತಮ್ಮ ಜೀವನ ಮತ್ತೆ ಮೇಡಮ್ ಅವ್ರ ಜೀವನದ ಒಂದು ಆದರ್ಶ ಆಗ್ಲಿ ಅಂತ ಮೇಡಮ್ ಅವ್ರ ಬಗ್ಗೆ ಒಂದೆರಡು ಮಾತುಗಳು.
ಮೇಡಮ್ ನಮ್ಮ ಮಿಸಸ್.
ಹಾ.
ಓಕೆ, ಈಗ ನಮ್ಮ ಮಿಸ್ಸಸ್ ಆಯಿತು, she is a good housewife. ಇವರು ಹೇಳಿದ ರೀತಿ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಅವರು ಉತ್ತಮವಾದಂತಹ ಆದರ್ಶ ಪಾಯ ಪ್ರಾಯ ಒಬ್ರು ಹೌಸ್ ವೈಫ್ ಆಗಿದ್ದಾರೆ. ಮನೆ ಕುಟುಂಬ ವರ್ಗದಲ್ಲಿ ಹೆಂಗ್ ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳನ್ನ ಯಾವ ರೀತಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಅದೇ ರೀತಿ ನಮ್ದ ನಮ್ಮ ಇಲಾಖೆ ಯಾವ ರೀತಿ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ನಾವು ಕರ್ತವ್ಯ ಸಲ್ಲಿಸ್ತಾ ಇರ್ತೀವಿ. ನಾವು ಸಮ ನಮ್ಮ ಕುಟುಂಬಕ್ಕೋಸ್ಕರ ಟೈಮೇ ಕೊಡುವಂಥ ಸಂದರ್ಭಗಳು ಬಹಳಷ್ಟು ಕಡಿಮೆ. ಈ ಸಂದರ್ಭದಲ್ಲಿ ಅವರು ಮಕ್ಕಳನ್ನ ನೋಡ್ಕೊಂಡು, ಮನೆ ನಿರ್ವಹಣೆ ನೋಡ್ಕೊಂಡು ಎಲ್ಲ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಅವ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. Thank you.
Sir, ಈಗ ಬೆಂಗಳೂರು traffic, ಬೆಂಗಳೂರು ನಗರನೇ ನೋಡಿದಿರಿ, ಮೈಸೂರು ಸಾಂಸ್ಕೃತಿಕ ನಗರ. ನೀವು ಹೇಳಿದಾಗ ನಮಗೂ ಮೈಸೂರು ಬಹಳ ಅಚ್ಚುಮೆಚ್ಚು. ನಮ್ಮ ಪರಂಪರೆ, ನಮ್ಮ ಒಂದು ಇತಿಹಾಸ, ನೈಸರ್ಗಿಕವಾದಂತಹ ಪ್ರಕೃತಿ ಇವತ್ತಿಗೂ ಕೂಡ ಆಧುನಿಕತೆಯ ಜೊತೆಗೆ ನಮ್ಮ ಸಾಂಪ್ರದಾಯಿಕ ಸಾಂಪ್ರದಾಯಿಕ ವಿಚಾರಗಳನ್ನ ಹೊಂದಾಣಿಕೆ ಮಾಡ್ಕೊಂಡ್ ಬರ್ತಾ ಇದೆ. ಸೊ ಬೆಂಗಳೂರು ಮತ್ತೆ ಮೈಸೂರು ಏನ್ ವ್ಯತ್ಯಾಸ ಕಾಣಿಸುತ್ತೆ ಮತ್ತೆ ನಿಮ್ಗೆ ಯಾವ್ದು ಬಹಳ ಪ್ರಿಯವಾದದ್ದು?
ನನಗೆ ಬೆಂಗಳೂರಿಗಿಂತ ಮೈಸೂರು ಮೈಸೂರೇ ಬಹಳ ಪ್ರಿಯವಾದ ನಗರ. ಯಾಕಂದ್ರೆ ಇಲ್ಲಿ ನಮ್ಮ ಬ- ಬ- ಭಾರತದ ಒಂದು ಇತಿಹಾಸ, ಭಾರತದ ಸಂಸ್ಕೃತಿ ಅನ್ನೋದು ಎದ್ದು ಕಾಣುತ್ತೆ. ಅದೇ ರೀತಿ ನಮ್ಮ ಹಿಂದೂ ಹೆರಿಟೇಜ್ ಆಯಿತು, ನಮ್ಮ ಭಾ ಆ, ನಮ್ಮ ಸಂಸ್ಕೃತಿಯ ಒಂದು ಹೆರಿಟೇಜು, ರಾಯಲ್ ಏನು ಟಚ್ ಇದೆ, ಅದೆಲ್ಲ ನಮಗೆ ನೋಡೋದಕ್ಕೆ ಭಾಳ ಖುಷಿ ಅನ್ಸುತ್ತೆ. ಸೊ ಮತ್ತು ಆಮೇಲೆ traffic related, as a traffic inspector traffic ಬಗ್ಗೆನೇ ಹೇಳ್ಬೇಕು. Traffic ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ traffic ಫುಟ್ಫಾಲ್ ಪ್ರತಿ ದಿವಸನೂ ಇರುತ್ತೆ. ಮೈಸೂರಿನಲ್ಲಿ ದಸರಾಕಷ್ಟೇ ಫುಟ್ಫಾಲ್ ಆಗೋದು, ಹೌದಾ? ಬಟ್ ಬೆಂಗಳೂರಿನಲ್ಲಿ ಪ್ರತಿ ದಿವಸ ಇದೇ ರೀತಿ ಫುಟ್ಫಾಲ್ ಇರುತ್ತೆ, ಹೌದಾ? ಬೆಂಗಳೂರು ನಗರದ ರಸ್ತೆ ಮೊದಲು ಮೂವತ್ತು ಲಕ್ಷ ವೆಹಿಕಲ್ಗೆ ಅಕೊಮಡೇಟ್ ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು. ಆದರೆ ಈಗ ಜನರ ಜನಸಂಖ್ಯೆ ಜಾಸ್ತಿಯಾಗಿ ಪ್ರ- ಪ್ರತಿ ದಿವಸ ರಿಜಿಸ್ಟ್ರೇಷನ್ ವೆಹಿಕಲ್ಗಳು ಜಾಸ್ತಿ ಆಗಿ ಆಗಿ ಒಂದು ಲಕ್ಷದ ಮೂ- ಒಂದು ಕೋಟಿ ಮೂವತ್ತು ಲಕ್ಷ ವೆಹಿಕಲ್ಗಳು ಆಲ್ರೆಡಿ ಬೆಂಗಳೂರು ರೋಡ್ ಮೇಲೆ ಮೂವ್ಮೆಂಟ್ ಆಗ್ತಾ ಇದೆ, instead of thirty lakhs. So ಹಾಗಾಗೋಗ್ಬಿಟ್ಟು ಕೆಲವು ಆ ರೀತಿ ನೋಡಿದ್ರೆ ಅಲ್ಲಿ ಸಂಚಾರದ ಬಗ್ಗೆ ಬಹಳ ತೊಂದರೆ ಇದೆ. police ಇಲಾಖೆ ವತಿಯಿಂದ ನಾವು ಬಹಳ ಶ್ರಮಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ನಾವು ಮಾಡಿಫಿಕೇಶನ್ ಮಾಡಬೇಕು, traffic ಇಂಜಿನಿಯರಿಂಗ್ ಎಲ್ಲಿ ಮಾಡಬೇಕು, ಎಲ್ಲೆಲ್ಲಿ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ ಯಾವ ರೀತಿ ವೈಜ್ಞಾನಿಕವಾದಂತಹ ಒಂದು ಆ, ನಾವು ವಿಧಾನವನ್ನು ಅನಿಸ್ಬೇಕನ್ನೋದ್ರ ಬಗ್ಗೆ ಪ್ರತಿ ದಿವಸ ನಾವು ಅದನ್ನು ಎಣುತ್ತಾ ಇರ್ತೀವಿ, ಮ್ಯಾನೇಜ್ ಮಾಡ್ತಾ ಇರ್ತೀವಿ. ಬಟ್ ಅದಕ್ಕೂ ಆ ರೀತಿ ಹೋಲಿಸಿದ್ರೆ ಮೈಸೂರಿನಲ್ಲೇ traffic ರಿಲೇಟೆಡ್ ಏನು ಇಶ್ಯೂಸ್ ಏನಿಲ್ಲ. dasara ಟೈಮಲ್ಲಿ ಅಷ್ಟೇ ಹೊರಗಿಂದ ಎಲ್ಲ ಅಧಿಕಾರಿಗಳು ಬಂದಿದ್ವಿ, ನಾವೆಲ್ಲ ಮ್ಯಾನೇಜ್ ಮಾಡ್ತಾ ಇದೀವಿ.
ಸರ್, ಬೆಂಗಳೂರಿನ ಕಮ್ಯೂಟರ್ಸ್ ಏನಿದ್ದಾರೆ ಅವ್ರಿಗೆ ಏನ್ ಸಜೆಷನ್ ಕೊಡ್ತೀರಿ? ಯಾಕಂದ್ರೆ ರೂಲ್ಸ್ ಫಾಲೋ ಮಾಡಲ್ಲ, ಹೆಲ್ಮೆಟ್ ಹಾಕೊಳ್ಳಲ್ಲ, police ಅವ್ರಿಗೆ ಹೆದರ್ಕೊಂಡು ರೂಲ್ಸ್ ಫಾಲೋ ಮಾಡೋಕೆ ಪ್ರಯತ್ನ ಪಡ್ತಾರೆ. ಅವ್ರಿಗೆ ಏನು ಒಂದು ಸಂದೇಶ ಕೊಡ್ತೀರಿ?
ಈಗ ನೋಡಿ, ಪೊಲೀಸರಿಗೆ ಹೆದರಿ ಅವರು ರೂಲ್ಸ್ನ ಫಾಲೋ ಮಾಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಅವರ ಸ್ವಂತ ರಕ್ಷಣೆಗೋಸ್ಕರ ರೂಲ್ಸ್ ಫಾಲೋ ಮಾಡಬೇಕು. ತ್ರಿಬಲ್ ರೈಡಿಂಗ್ ಮಾಡ್ಕೊಂಡು ಹೋದ್ರು, ವಿತೌಟ್ ಹೆಲ್ಮೆಟ್ ಹೋಗ್ತಾ ಇರ್ತಾರೆ, ಹೌದಾ? ನಾಳೆ ಅವ್ರಿಗೆ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅವ್ರಿಗೆ ಬ್ರೈನ್ ಹೆಮರೇಜ್ ಆಗುತ್ತೆ, ಬ್ರೈನ್ ಡ್ಯಾಮೇಜ್, ಅವ್ರ ಜೀವಕ್ಕೆ ತೊಂದರೆ ಆಗುತ್ತೆ. ಅವರ ಸ್ವಂತ ರಕ್ಷಣೆಗೋಸ್ಕರ ಆದ್ರೂ, ಸೆಲ್ಫ್ ಅವ್ರ ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ಆದ್ರೂ ಅವ್ರ ಹೆಲ್ಮೆಟ್ ಅನ್ನ ಯೂಸ್ ಮಾಡಬೇಕು. ತ್ರಿಬಲ್ ರೈಡಿಂಗ್ ಆಗೋದನ್ನ ತಪ್ಪಿಸ್ಬೇಕು. ಎಗನೆಸ್ಟ್ ಒನ್ ವೇ ಹೋಗ್ಬಾರ್ದು. ಎಲ್ಲಿ ಬೇಕಲ್ಲಿ ಹೆಪಜಾರ್ಡ್ ರಾಂಗ್ ಸೈಡ್ ಪಾರ್ಕಿಂಗ್ ಮಾಡಬಾರ್ದು. ಅವರು ಪ್ರತಿಯೊಂದಕ್ಕೂ ಸಹಿತ ಪೊಲೀಸರೇ ಇರ್ಬೇಕಂತೇನಿಲ್ಲ. ಓಕೆ, ಅವ್ರದ್ದು ಯಾವ್ದಂದ್ರೆ ಸೆಲ್ಫ್ ಪೊಲೀಸಿಂಗ್ ಅನ್ನೋದು ಅವ್ರು ಅಡಾಪ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಸೊಸೈಟಿ, ನಮ್ಮ ಊರು, ನಮ್ಮ ಊರಲ್ಲಿ ನಾವು traffic ಅಡಚಣೆ ಆಗದ ರೀತಿ ಜವಾಬ್ದಾರಿಯಿಂದ ನಡ್ಕೋಬೇಕು ಅನ್ನೋದು ನಿಮ್ಮಲ್ಲಿ ಅವರ ಜವಾಬ್ದಾರಿ ಇರಬೇಕು. ರಾಂಗ್ ಸೈಡ್ ಪಾರ್ಕಿಂಗ್ ಆಗಿರೋದು, ಯಾವುದೇ traffic ವೈಲೇಷನ್ ಆದರೂ ಮಾಡದೇ ರೀತಿ ಜವಾಬ್ದಾರಿಯುತ ಪ್ರ ಜವಾಬ್ದಾರಿಯುತ ಪ್ರಜೆಯಾಗಿ ನಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೆಯದು, police ಇಲಾಖೆಗೂ ಒಳ್ಳೆಯದು.
ಸರ್, ಈಗ ಬಿ ಎಂ ಟಿ ಸಿ ಇಂದ ಬಿ ಎಂ ಟಿ ಸಿ ಕೆಳಗಡೆ ಬಿದ್ದು ಬಹಳಷ್ಟು ಅಪಘಾತಗಳಾಯ್ತು ಸರ್. ಅದನ್ನ ತಪ್ಪಿಸ್ಬೇಕು ಅಂದ್ರೆ ಏನೋ ಒಂದು ಆ, ಮಾಡ್ಬೇಕಾಗತ್ತೆ ಸರ್?
ಆ, ಈಗ ಏನಾಗಿದೆ ಅಂತಂದ್ರೆ, ಬೆಂಗಳೂರಿನಲ್ಲಿ ರಸ್ತೆ ಒಂದು ವಾಲ್ಯೂಮ್, ಈಗಿರೋ ರಸ್ತೆಯ ಒಂದು ಇದಕ್ಕೆ ಪಾಪ್ಯುಲೇಷನ್, ವೆಹಿಕಲ್ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಪಬ್ಲಿಕ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಅದೇ ವೆಹಿಕಲ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಆ ದಟ್ಟಣೆ ಕಡಿಮೆ ಆಗಬೇಕು. ಆ ದಟ್ಟಣೆ ಕಡಿಮೆ ಆದಷ್ಟೇ ಒಂದು ಸೊಲ್ಯೂಷನ್. ಇಲ್ಲ ಅಂತಂದ್ರೆ ಜನಗಳು ಜವಾಬ್ದಾರಿಯುತದಿಂದ ಡ್ರೈವಿಂಗ್ ಮಾಡಬೇಕು, ಹೌದಾ? ಅವರು ಒಂದ್ಸರಿ ರೋಡಿಗೆ ಬಂದು ಇಳಿದಾಗ ಎದುರಿಗೆ ಯಾವ ಗಾಡಿ ಬರ್ತಾ ಇದೆ, ನಾನು ಯಾವ ರೀತಿ ಮುಂಜಾಗ್ರತೆ ತಗೋಬೇಕು ಅನ್ನೋದು ಅವರಲ್ಲಿ ಜವಾಬ್ದಾರಿ ಬೇಕು. ಅದೇ ರೀತಿ ನಾವು B M T C officials ಜೊತೆಗೂ ಸಹಿತ ಪ್ರತಿ ತಿಂಗಳು ನಮ್ಮ ಮೇಲಾಧಿಕಾರಿಗಳ ಜೊತೆಗೆ ನಾವು ಮೀಟಿಂಗ್ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಬಿ ಎಂ ಟಿ ಸಿ ಡ್ರೈವರ್ಗಳು ಮುಂಜಾಗ್ರತೆಯಿಂದ ಡ್ರೈವಿಂಗ್ ಹೆಂಗ್ ಮಾಡಬೇಕು, ಡ್ರೈವಿಂಗ್ ಮಾಡೋ ಟೈಮಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವ ರೀತಿ ಯಾರಿಗೂ ತೊಂದರೆ ಆಗದ ರೀತಿ ಡ್ರೈವಿಂಗ್ ಮಾಡಬೇಕು ಅಂತೇಳಿ ಅವರನ್ನ ನಾವು ಪ್ರತಿ ಮೀಟಿಂಗ್ ತಗೊಂಡಾಗ ಅವ್ರಿಗೆ ನಾವು ಇನ್ಸ್ಟ್ರಕ್ಟ್ ಮಾಡ್ತಾ ಇರ್ತೀವಿ.
ಸೂಪರ್ ಸರ್, ಬಹಳ ಸಂತೋಷ ಆಯ್ತು. ತಮ್ಮಿಂದ ಇನ್ನಷ್ಟು ವಿಚಾರಗಳು ತಿಳ್ಕೊಬೇಕು ಅಂತ ಆಸೆ ಇದೆ. ಬಟ್ ಇದು ವಿಶೇಷವಾದಂತಹ ಸನ್ನಿವೇಶ ಆಗಿರೋದ್ರಿಂದ ಆ, ಕಾಲಮಿತಿ ಇರೋದ್ರಿಂದ ಮುಗಿಸ್ತಾ ಇದ್ದೀವಿ ಸರ್. ಮುಂದೊಂದು ದಿನ ಸಂಪೂರ್ಣ ಸಂದರ್ಶನ ಮಾಡುವಂತ ಅವಕಾಶ ತಮ್ಮಿಂದ ಸಿಗ್ಲಿ ಅಂತ ಆಶಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು ನೀವು ಇಷ್ಟು ಅವಕಾಶ ಮಾಡಿಕೊಡೋದಕ್ಕೆ. ನೋಡೋದಲ್ಲ ವೀಕ್ಷಕರೇ, ಇವಿಷ್ಟು ನಮ್ಮ ಸಮುದಾಯ ಟಿವಿ ತಂಡ ಒಂದು ಕಡೆ ಅರಮನೆ, ಇನ್ನೊಂದು ಕಡೆ ಎಕ್ಸಿಬಿಷನ್ಸು, ಅದ್ರ ಜೊತೆಗೆ ಸಾಹೇಬ್ರಂತವ್ರನ್ನ ಭೇಟಿ ಮಾಡಿ ಮಾಡ್ತಾ ಇದೆ. ಎಲ್ಲ ತಂಡಗಳು ಹಂಚೋಗಿದ್ದಾವೆ. ಇದ್ರ ಮಧ್ಯದಲ್ಲೂ ಕೂಡ ತಮ್ಮ ಕೆಲಸದ ಒತ್ತಡದಲ್ಲೂ ಕೂಡ ಸಮುದಾಯ ಟಿವಿಗೆ ವಿಶೇಷವಾದಂತಹ ಒಂದು ಕಿರು ಸಂದರ್ಶನವನ್ನು ನೀಡಿದ್ದಾರೆ. ನಮ್ಮ ಬೆಂಗಳೂರು ನಗರದ ಮಾಗಡಿ ರೋಡ್ police ಠಾಣೆಯ ಸಂಚಾರಿ ಆ, ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ಡಿ santhosh kumar ಸಾಹೇಬರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ವೀಕ್ಷಕರ ಪರವಾಗಿ, ಮುಖ್ಯವಾಗಿ ಜೆ ಜೆ ನಗರದ ಒಂದು ನಿವಾಸಿಗಳ ಪರವಾಗಿ, ಭಕ್ತಾದಿಗಳ ಪರವಾಗಿ, ಕೊಲ್ಲಾಪುರದಮ್ಮ ಭಕ್ತಾದಿಗಳ ಪರವಾಗಿ, ಎಲ್ಲ ಸಹೃದಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ನಮಸ್ಕಾರ ಸರ್, thank you.